Hi everyone, welcome to our YouTube channel DNG Wonder World. ಇವತ್ತಿನ ಸ್ಪೆಷಲ್ ನಾಟಿ ಸ್ಟೈಲ್ ಮಟನ್ ಸಾಂಬಾರ್. ಸೊ ಸಂಡೇ ಆಗಿರೋದ್ರಿಂದ ಸಂಡೇ ಸ್ಪೆಷಲ್ ಅಂದ್ಕೊಳ್ಳಿ. ಸೊ ನಮ್ಮನೇಲಿ ಹೇಗೆ ಮಾಡ್ತಾಯಿದ್ದೀವಿ ನಾಟಿ ಸ್ಟೈಲ್ ಮಟನ್ ಸಾಂಬಾರ್ ಅನ್ನೋದನ್ನ ತೋರಿಸ್ತೀವಿ. ಅದಕ್ಕೆ ಬೇಕಾಗಿರೋದು, ನಾನಿಲ್ಲಿ 1.5 kg mutton ತೊಗೊಂಡಿದ್ದೀನಿ. ಸೊ ಆ 1.5 kg ಮಟನಲ್ಲಿ ಹೇಗೆ ಸಾಂಬಾರು ನಾಟಿ ಸ್ಟೈಲಲ್ಲಿ ಮಾಡೋದು ಅಂತ ನೋಡೋಣ. ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿ ಒಂದೆರಡು ದಪ್ಪದಾದ, ಒಂದು ಹಿಡಿ ಬೆಳ್ಳುಳ್ಳಿ, ಸ್ವಲ್ಪ ಎರಡೆಸಲು ಶುಂಠಿ. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು 10ರಿಂದ 15 ಒಣಮೆಣ್ಸಿನ್ಕಾಯಿ, ಒಂದು ಅರ್ಧ ಟೊಮ್ಯಾಟೊ, ಸ್ವಲ್ಪ ತೆಂಗಿನಕಾಯಿ, ಚಕ್ಕೆ, ಲವಂಗ, ಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಸೊ ಫಸ್ಟು ಏನು ಮಾಡೋದು, ಸ್ವಲ್ಪ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಹೇಗೆ ಮಾಡೋದು ಅಂತ ಎಣ್ಣೆ ಹಾಕ್ಕೊಂಡು ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಸೊ ನಾವಿಲ್ಲಿ ತೆಂಗಿನಕಾಯಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಎಲ್ಲರೂ ಅದನ್ನೇ ಯೂಸ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಸೊ ಅದು ಸ್ವಲ್ಪ ಬಿಸಿ ಆದಮೇಲೆ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ ಒಂದೆರಡು ದಪ್ಪದಾದಂಥ ಎರಡು ಈರುಳ್ಳಿ. ಸೊ ಜಾಸ್ತಿ ಈರುಳ್ಳಿ ಹಾಕಬಾರ್ದು, ಸ್ವೀಟ್ ಸ್ವೀಟ್ ಬರುತ್ತೆ ಸಾಂಬಾರು. ಸೊ ಸ್ವಲ್ಪ ಸಾಕು, 1.5 kgಗೆ 2 ಈರುಳ್ಳಿ ಸಾಕು. ಸ್ವಲ್ಪ ಅದು ಫ್ರೈ ಆಗಲಿ. ನೆಕ್ಸ್ಟು ಅದಾದಮೇಲೆ ನಾನು ಚೆನ್ನಾಗಿ ಅದು ಸ್ವಲ್ಪ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಒಂದು ಇಡೀ ಬೆಳ್ಳುಳ್ಳಿ, ಶುಂಠಿ ಒಂದು 4-5 ಪೀಸು ಶುಂಠಿ. ಇಲ್ಲೆಲ್ಲ ನಾನು ಮಸಾಲೆನ ಎಲ್ಲ ಹುರ್ಕೊಳ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಹಸಿ ವಾಸನೆ ಬರೋಲ್ಲ, ಸಾಂಬಾರು ತುಂಬ ಟೇಸ್ಟಿಯಾಗಿ ಆಗತ್ತೆ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು 10ರಿಂದ 15 ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನಾನು ಯಾವುದೇ ಖಾರದ ಪುಡಿ ಯೂಸ್ ಮಾಡ್ತಿಲ್ಲ ಇಲ್ಲಿ. ಸೊ ಯಾಕೆ ಇದೇ ಒಂದು ಸೀಕ್ರೆಟು, ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದ್ರಿಂದ. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ಯೂಸ್ ಮಾಡಿ ಟೊಮೆಟೊ, ಜಸ್ಟ್ ಒಂದು ಅರ್ಧ ಟೊಮೆಟೊ ಸಾಕು. ದಪ್ಪ ಇದ್ದರೆ ಅರ್ಧ, ಸಣ್ಣದಿದ್ದರೆ ಒಂದು ಟೊಮೆಟೊ ಸಾಕು. ಆ್ಯಕ್ಚುಲಿ ನಾನು ಪ್ರಿಫರಬ್ಲಿ ಮಟನ್ ಸಾಂಬಾರಿಗೆಲ್ಲ ಟೊಮೆಟೊ ಯೂಸ್ ಮಾಡೋದಿಲ್ಲ. ಸೊ ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತ ಯೂಸ್ ಮಾಡ್ತಾಯಿದ್ದೀನಿ ಮಟನ್ ಸಾಂಬಾರಿಗೆ. ಸೊ ಯೂಸ್ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ ಒಂದು ಅರ್ಧ ಟೊಮೆಟೊ, ಸಣ್ಣದಾದರೆ ಒಂದು ಟೊಮೆಟೊ. ಸಣ್ಣಗೆ ಚೆನ್ನಾಗಿ ಸ್ಮ್ಯಾಶ್ ಆಗಲಿ. ನೆಕ್ಸ್ಟ್ ಅದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನು ಚಕ್ಕೆ ಒಂದು 3-4 ಪೀಸಸ್ ಚಕ್ಕೆ ಹಾಕಿದ್ದೀನಿ 1.5 kg ಮಟನ್ಗೆ. ಒಂದು 7ರಿಂದ 8 ಲವಂಗ ಹಾಕ್ಕೋತಾ ಇದ್ದೀನಿ, ಏಲಕ್ಕಿ ಹಾಕ್ಕೋತಾ ಇದ್ದೀನಿ. ಎರಡೆರಡು ಏಲಕ್ಕಿ ಹಾಕಿ ಅಂದರೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ ಸಾಂಬಾರು. ಮೆಣಸು ಹಾಕ್ಕೋತಾ ಇದ್ದೀನಿ, ಒಂದು 10ರಿಂದ 11 ಕಾಳು ಮೆಣಸು ಹಾಕ್ಕೋತಾ ಇದ್ದೀನಿ.
ಸೊ ಚೆನ್ನಾಗಿ ಫ್ರೈ ಮಾಡಿ ಅದೆಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ಮಸಾಲೆ ಇದರಲ್ಲೇ ನಮಗೆ ಸೀಕ್ರೆಟು ಟೇಸ್ಟಿಯಾಗಿ ಆಗೋದಕ್ಕೆ ಸಾಂಬಾರು. ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ಹುರ್ಗಡ್ಲೆ. ನೆಕ್ಸ್ಟು ಗಸಗಸೆ 1-1.5 ಟೇಬಲ್ ಸ್ಪೂನು ಗಸಗಸೆ ಹಾಕೋತಾ ಇದ್ದೀನಿ. ಕಂಪ್ಲೀಟ್ ನಾಟಿ ಸ್ಟೈಲ್ ಇದು. ಸೊ ಯಾವುದೇ ಗರಂ ಮಸಾಲೆ, ಯಾವುದೇ ಅಂಗಡಿ ಪೌಡರು, ಮಟನ್ ಮಸಾಲೆ ಇದು ಯಾವುದೂ ಯೂಸ್ ಮಾಡ್ತಿಲ್ಲ. ಓನ್ ಮಸಾಲೆ ಮನೇಲೇ ಮಾಡ್ಕೊಂಡಿರೋದು. ನೆಕ್ಸ್ಟು ಇದಾದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ತೆಂಗಿನಕಾಯಿ ತುರಿ, ಅದಕ್ಕೆ ಸ್ವಲ್ಪ ಬೆಚ್ಚಗೆ ಬಿಸಿನೇ ಇರುತ್ತೆ. ತೆಂಗಿನಕಾಯಿ ತುರಿ ಬದಲು ನೀವು ಕೊಬ್ಬರಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ ಸಾಂಬಾರು. ಕೊಬ್ಬರಿನೂ ಯೂಸ್ ಮಾಡ್ಕೊಬೋದು. ಕೊಬ್ಬರಿ ಯೂಸ್ ಮಾಡೋದ್ರಿಂದ ಸಾಂಬಾರು ಇನ್ನೂ ಟೇಸ್ಟ್ ಬರುತ್ತೆ. ಮನೇಲೇ ಮಾಡಿರ್ತಕ್ಕಂಥ ಧನಿಯಾ ಪೌಡರು ನಾನಿಲ್ಲಿ 8 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಸೊ 1 ಟೇಬಲ್ ಸ್ಪೂನ್ಗೆ ಅರ್ಧ ಕೆ ಜಿಗೆ 3 ಟೇಬಲ್ ಸ್ಪೂನ್ ಹಂಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ 1.5 ಕೆ ಜಿಗೆ ನಾನು 8 ಟೇಬಲ್ ಸ್ಪೂನ್ ಅಥವಾ ಬೇಕು ಅಂದರೆ ಇನ್ನೊಂದು ಟೇಬಲ್ ಸ್ಪೂನ್ ನೋಡ್ಕೊಳ್ಳಿ, ಅಳತೆ ತಕ್ಕಂಗೆ ನೋಡ್ಕೊಳ್ಳಿ, ನೀವು ಹಾಕೋಬೋದು. ನಾನು 8 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು ಯೂಸ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ನೀಟಾಗಿ ಕಂಪ್ಲೀಟಾಗಿ ಮಿಕ್ಸ್ ಆಗೋ ಅಷ್ಟು ಇದು ಮಾಡಿ ನಾನು ಆಲ್ರೆಡಿ ಸ್ಟವ್ ಆಫ್ ಮಾಡಿದ್ದೀನಿ, ಇಲ್ಲಾಂದರೆ ತಳ ಒತ್ಬಿಡುತ್ತೆ. ಸೊ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಆರಕ್ಕೆ ಬಿಡೋಣ, ಕೂಲಾಗಕ್ಕೆ ಬಿಡೋಣ ಇದನ್ನು. ಸೊ ಅದಕ್ಕೇ ಕೊತ್ತಂಬರಿ ಸೊಪ್ಪು, ಧನಿಯಾ ಪೌಡ್ರ್ ಎಲ್ಲ ಹಾಕ್ಕೊಂಡು ತಿರ್ಗಾ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದನ್ನು ಅಗೇನ್ ನಾವು ರುಬ್ಕೊಳ್ಳೋದ್ರಿಂದ ಸಣ್ಣ ಸಣ್ಣಗೆ ಹಚ್ಚೋ ಅವಶ್ಯಕತೆ ಇಲ್ಲ. ಸೊ ಮೀಡಿಯಮ್ ಸೈಜಲ್ಲಿ ಹಚ್ಕೊಂಡು ನೀವು ಮಾಡ್ಕೋಬೋದು, ಫ್ರೈ ಮಾಡ್ಕೋಬೋದು. ಇದನ್ನು ಆರೋದಕ್ಕೆ ಒಂದು ತಟ್ಟೆಗೆ ಹಾಕಿ ಸ್ಪ್ರೆಡ್ ಮಾಡಿ ಇಡ್ತಾ ಇದ್ದೀನಿ ಈ ಮಸಾಲೆನ. ನೆಕ್ಸ್ಟು ಮಟನ್ನು, ಇದು 1.5 ಕೆ ಜಿ, 1.5 ಕೆ ಜಿ ಮಟನ್ ತುಂಬ ಫ್ರೆಶ್ ಆಗಿದೆ ಮಟನು. ಸೊ ಮಟನಲ್ಲಿ ಕೊಬ್ಬಿನ ಅಂಶ ಇರೋದು ನಾನು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಯಾಕೆ ಅಂದರೆ ಸಾಂಬಾರು ಎಣ್ಣೆ ಜಿಡ್ಡು ಬಿಟ್ಕೊಂಬಿಡತ್ತೆ ನಾವು ಅದರಲ್ಲೇ ಫ್ರೈ ಮಾಡಿಬಿಟ್ರೆ. ಕುದಿಯಾಗಬೇಕಾದ್ರೆ ನಾವು ಆ ಕೊಬ್ಬನ್ನ ಹಾಕಿ ಮುಚ್ಚಿಬಿಡಬೇಕು. ಸೊ ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ಫ್ಯಾಟ್. ಸೊ ಕುಕ್ಕರ್ ಇಡ್ತಾಯಿದ್ದೀನಿ. ಕುಕ್ಕರ್ಗೆ 1-2 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಸಾಕು, ಸ್ವಲ್ಪ ಸಾಕು, ಯಾಕಂದರೆ ಮಟನಲ್ಲೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಒಂದೆರಡೇ ಎರಡು ಟೇಬಲ್ ಸ್ಪೂನು ಅಥವಾ 1 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದಾದಮೇಲೆ ಸಣ್ಣಗೆ ಹರ್ಚಿರ್ತಕ್ಕಂಥ ಈರುಳ್ಳಿ, ಅರ್ಧ ಈರುಳ್ಳಿ ಸಾಕು, ಅರ್ಧ ಈರುಳ್ಳಿ ಹಾಕ್ಕೊಂಡು ಅದು ಫ್ರೈ ಆಗಲಿ. ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಆಗಲಿ ಅದು ಸ್ವಲ್ಪ. ಅದಾದಮೇಲೆ ಸ್ವಲ್ಪ ಸಣ್ಣಗೆ ಹಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಇದು ಫ್ಲೇವರ್ ಹೆಚ್ಚುತ್ತೆ ಸಾಂಬಾರಿಗೆ. ಸೊ ಫ್ರೈಗೆ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಒಗ್ಗರಣೆಗೆ ಹಾಕ್ಕೊಂಡು ಸಾಂಬಾರ್ದು ಫ್ಲೇವರ್ ಹೆಚ್ಚುತ್ತೆ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಸೊ ಗೋಲ್ಡನ್ ಬ್ರೌನ್ ಆದಮೇಲೆ ಹಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಒಂದು ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗಲಿ ಅದು. ಸೊ ಚೆನ್ನಾಗಿ ಬಾಡಿಸ್ಕೋಬೇಕು ಅದನ್ನು. ಅದಾದಮೇಲೆ ನಾನು ಸಣ್ಣದಾದ ಒಂದು ಸ್ಪೂನಲ್ಲಿ ಒಂದು 2-3 ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ಅದಕ್ಕೆ. ಅರಿಶಿನ ನಾನ್ ವೆಜ್ ಐಟಮ್ಗಂತೂ ಅರಿಶಿನ ಕಂಪಲ್ಸರಿ ಹಾಕಲೇಬೇಕು. ಯಾವುದೇ ನಾನ್ ವೆಜ್ ಮಾಡಿದ್ರು ಅರಿಶಿನ ಇಲ್ಲದೆ ನಾನ್ ವೆಜ್ ರೆಸಿಪಿ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನೀಟಾಗಿ ವಾಶ್ ಮಾಡಿರ್ತಕ್ಕಂಥ ಮಟನ್ ಪೀಸಸ್ಸು, ಅದು ನೀಟಾಗಿ ನೀರೆಲ್ಲ ಇರಬಾರ್ದು, ನೀರೆಲ್ಲ ಚೆನ್ನಾಗಿ ಹಿಂಡ್ಕೋಬೇಕು. ನೀರನ್ನ ಹಾಕ್ಕೊಳ್ಳಿ, ಮಟನ್ ಪೀಸಸ್ ಹಾಕ್ಕೊಳ್ಳಿ. ಫ್ಲೇಮ್ ಸಣ್ಣಗೆ ಇಟ್ಕೊಳ್ಳಿ, ಇಲ್ಲಾಂದರೆ ತಳ ಒತ್ತು ಬಿಡತ್ತೆ. ಸೊ ನೀಟಾಗಿ ನೀರೆಲ್ಲ ಹೋಗ್ಬೇಕು ಅದರಲ್ಲಿ ಹಾಕ್ಕೊಳ್ಳಿ. ಎಲ್ಲ ಮಟನ್ ಪೀಸಸ್ಸು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೇನು ಒಗ್ಗರಣೆ ಹಾಕಿರ್ತೀವೋ ಅದು ಎಲ್ಲ ಮಟನ್ ಪೀಸಸ್ಗೂ ಸ್ಪ್ರೆಡ್ ಆಗಬೇಕು, ಹರಡಬೇಕು. ಸೊ ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇಮ್ ದೊಡ್ಡದಾಗಿ ಇಟ್ಕೊಳ್ಳಿ. ಈಗ ಜಾಸ್ತಿ ಫ್ಲೇಮ್ ಇಟ್ಕೊಂಡು ನೀಟಾಗಿ ಮಟನ್ನ ಹುರ್ಕೋಬೇಕು. ನೀಟಾಗಿ ಅಂದರೆ ಹೇಗೆ ಅಂದರೆ, ಆ ಮಟನಲ್ಲಿ ನೀರು ಬಿಡುತ್ತಲ್ಲ, ಆ ನೀರು ಸಹ ಕಂಪ್ಲೀಟಾಗಿ ಡ್ರೈ ಆಗಬೇಕು. ನೀರು ಒಂದು ಸ್ವಲ್ಪ ಇದ್ದು ಅಂದ್ರೂ ಸಾಂಬಾರು ಅಷ್ಟು ಟೇಸ್ಟಾಗಿ ಬರಲ್ಲ. ಸೊ ಕ್ಲೋಸ್ ಮಾಡಿ ಇಡಿ. ಒಂದು 10 to 15 minutes mutton ಹಾಗೆ ಇದಾಗಬೇಕು. ಅದಾಗೋ ಅಷ್ಟೊತ್ತಿಗೆ ನಾವು ಹುರ್ಕೊಂಡಿರೋ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಅದಷ್ಟರಲ್ಲಿ ಆ ನೀರೆಲ್ಲ ಹಿಂಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪ ಮಟನ್ನು ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಿಮಗೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಒಂದು ಅರ್ಧ ಇಡಿಯಷ್ಟು, ಅರ್ಧ ಇಡಿ ಒಂದು 2-3 ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪು ಯೂಸ್ ಮಾಡ್ತೀನಿ. ನಾನು ಆಲ್ಮೋಸ್ಟ್ ಸಾಂಬಾರುಗಳಿಗೆಲ್ಲ ಕಲ್ಲುಪ್ಪು ಯೂಸ್ ಮಾಡ್ತೀನಿ. ನೋಡಿ, ಈ ಥರ ನೀರೆಲ್ಲ ಇರುತ್ತಲ್ಲ, ನೀರೆಲ್ಲ ಕಂಪ್ಲೀಟಾಗಿ ಹಿಂಗಿ ಮಟನ್ ಆಯಿಲ್ ಬಿಟ್ಕೋಬೇಕು. ಮಟನಲ್ಲಿರೋ ಎಣ್ಣೆ ಅಂಶ, ಜಿಡ್ಡಿನ ಅಂಶ ಬಿಡಬೇಕು. ಅಲ್ಲಿವರೆಗೂ ನೀಟಾಗಿ ಮಟನ್ನ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ರುಬ್ಬಿರ್ತಕ್ಕಂಥ ಮಸಾಲೆ ಫ್ಲೇಮ್ ಸಣ್ಣಗಿಟ್ಕೊಳ್ಳಿ. ಈಗ ಮಸಾಲೆ ಹಾಕಿದ ತಕ್ಷಣ ತಳ ಒತ್ಬಿಡುತ್ತೆ, ಯಾಕಂದರೆ ಅಲ್ಲಿ ನೀರಿನ ಅಂಶ ಇರೋದಿಲ್ಲ. ಸೊ ನೀಟಾಗೆಲ್ಲ ಅದಕ್ಕೂ ಸ್ಪ್ರೆಡ್ ಆಗಲಿ. ನಾನು ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ ಬೇಗ ಸಾಂಬಾರು ಆಗಲಿ ಅಂತ. ನೀವು ಅಷ್ಟೇ ಯಾವುದೇ ಒಂದು ಅಡುಗೆ, ಯಾವುದೇ ಒಂದು ಏನೇ ಒಂದು ಪದಾರ್ಥ ಮಾಡಿ, ಏನೇ ಒಂದು ರೆಸಿಪಿ ಮಾಡಬೇಕಾದ್ರೂ ಬಿಸಿನೀರು ಅವಶ್ಯಕತೆ ಇದ್ದರೆ ಬಿಸಿನೀರು ಕಾಯಿಸ್ಕೊಂಡಿರಿ, ಬೇಗ ಅಡುಗೆ ಆಗೋಗ್ಬಿಡತ್ತೆ. ಸೊ ಬಿಸಿನೀರು ನಮಗೆ ಎಷ್ಟು ಬೇಕೋ, ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಂಬಾರು ತೆಳ್ಳಗೆ ಬೇಕು. ನಮ್ಮ ಮನೇಲಿ ಸ್ವಲ್ಪ ಗಟ್ಟಿಗೂ ತಿನ್ನಲ್ಲ, ತೆಳ್ಳಗೂ ತಿನ್ನಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ನಾವು ಇದು ಮಾಡ್ತೀವಿ. ಸೊ ಈಗ ಸಾಂಬಾರು ಕುದೀತಿದೆ. ಉಪ್ಪು ಖಾರ ಬೇಕು ಅಂದರೆ ನೀವು ಟೇಸ್ಟ್ ಮಾಡಿ ಕುದಿಬೇಕಾದ್ರೆ ಫ್ಯಾಟ್ ಕಂಟೆಂಟ್ ನಾನು ಎತ್ತಿಟ್ಟಿರ್ತೀನಲ್ಲ, ಆ ಫ್ಯಾಟ್ ಕಂಟೆಂಟ್ನ ಇವಾಗ ಹಾಕ್ಕೊಳ್ಳಿ. ಫ್ಯಾಟ್ನ ಹಾಕ್ಕೊಳ್ಳಿ, ನೀಟಾಗಿ ತೊಳಿಬೇಕು. ಜಾಸ್ತಿ ಫ್ಯಾಟ್ ಇತ್ತು ಅಂದರೆ ನೀವು ನಿಂಬೆಹಣ್ಣು ಹಾಕಿ ಅದನ್ನು ನೀಟಾಗಿ ವಾಶ್ ಮಾಡಿ ನಿಂಬೆಹಣ್ಣಿನಲ್ಲಿ ಆವಾಗ ಹಾಕಿದ್ರೆ ಜಿಡ್ಡಿನ ಅಂಶ ಅಷ್ಟು ಬರೋದಿಲ್ಲ. ಸೊ ಇವಾಗ ನಾನು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ ಕುಕ್ಕರ್ದು. ಮಟನ್ ತುಂಬ ಎಳೆದಾದರೆ 2 ವಿಷಿಲ್ 3 ವಿಷಿಲ್ ಸಾಕು. ಮಟನ್ ಸ್ವಲ್ಪ ಬಲ್ತಿರೋದಾದರೆ 4ರಿಂದ 5 ವಿಷಿಲ್ ಹಾಕಿಸ್ಬೇಕು.
3ರಿಂದ 4 ವಿಜಲ್.
ಎಸ್, 3ರಿಂದ 4 ವಿಷಿಲು ಬರ್ಸಿ. ನೆಕ್ಸ್ಟ್ ನೋಡಿ, ಈ ಥರ ಮಟನ್ ಸಾಂಬಾರ್ ಆ್ಯಂಡ್ ಮುದ್ದೆ ವಿತ್ ಮೊಟ್ಟೆ ಸಲಾಡ್ಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ರುಚಿಯಾಗಿ ಬರುತ್ತೆ. ಸೊ ಹೆಚ್ಚಿನ ವೀಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.